ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಅಪ್ಕಮಿಂಗ್ ಆಫೀಸರ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ರಾಮ್ಸರ್ ತಾಣಗಳು ಅಥವಾ ಜೌಗು ತಾಣಗಳೆಂದು ಕರೆಯಲ್ಪಡುವ ಇತ್ತೀಚೆಗೆ ಜೌಗು ತಾಣ ಭಾರತ ರಾಮ್ಸರ್ ತಾಣಗಳ ಪಟ್ಟಿಗೆ ಭಾರತದ 5 ಪ್ರದೇಶಗಳು ಸೇರ್ಪಡೆಗೊಂಡಿವೆ. ಅವು ಯಾವ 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 ಜಿಲ್ಲೆಯಲ್ಲಿ ಯಾವ ಯಾವ ರಾಜ್ಯದಲ್ಲಿ ಬರುತ್ತವೆ, ಅವರ ಬಗ್ಗೆ ಮಾಹಿತಿ ಆಗಲಿ, ಮತ್ತು ಇಲ್ಲಿವರೆಗೂ ರಾಮ್ಸರ್ ತಾಣಗಳು ಎಷ್ಟಿವೆ, ಅತಿ ಹೆಚ್ಚು ಯಾವ ರಾಜ್ಯದಲ್ಲಿ, ಅತಿ ಹೆಚ್ಚು ಯಾವ ದೇಶದಲ್ಲಿವೆ, ಇದೇ ಥರ ಸಂಬಂಧಪಟ್ಟಂಥ ರಾಮ್ಸರ್ ತಾಣಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ನೀವಿನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಒಂದು ಒಪ್ಪಂದ ಆಯಿತು ಸ್ನೇಹಿತರೆ. ಅದು ಯಾವುದಂದ್ರೆ ರಾಮ್ಸರ್ ಒಪ್ಪಂದ ಆಯಿತು. ರಾಮ್ಸರ್ ಒಪ್ಪಂದ ಆಯಿತು. ಅಂದರೆ ಈಗ ಯಾಕೆ ಇದನ್ನ ಜೌಗು ತಾಣಗಳು ಅಥವಾ ರಾಮ್ಸರ್ ತಾಣಗಳು ಅಂತಂದು ಯಾಕೆ ಮಾಡಿದ್ರೆ ಅಂದರೆ ಸ್ನೇಹಿತರೆ, ಜಗತ್ತಿನಲ್ಲಿ ಮಾನವನ ಚಟುವಟಿಕೆಗಳಿಂದ ಹಲವಾರು ಪ್ರಾಣಿ ಸಂಕುಲ ಅಥವಾ ಸಸ್ಯ ಜೀವಿಗಳು ಅಳಿವಿನಂಚಿನಲ್ಲಿ ಹೊಂಟಿವೆ ಸ್ನೇಹಿತರೆ, ನಾಶವಾಗುತ್ತಿವೆ. ಆದ ಕಾರಣಕ್ಕಾಗಿ ತೇವಾಂಶ ಅಂದರೆ ತೇವಾಂಶ ಭರಿತ ಭೂಮಿಯನ್ನು ಕಾಪಾಡಲು, ಸಂರಕ್ಷಣೆ ಮಾಡಲು ಆದ ಕಾರಣಕ್ಕಾಗಿ ಜೌಗು ತಾಣಗಳನ್ನು ಸಂರಕ್ಷಿಸಲೆಂದು ಈ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು ಸ್ನೇಹಿತರೆ. ಇದು ಎಲ್ಲಿ ಮಾಡಿಕೊಂಡ್ರು, ಎಷ್ಟಾಗಿ ಮಾಡಿಕೊಂಡ್ರು ಅಂತ ನೋಡೋಣ ಸ್ನೇಹಿತರೆ. ಬನ್ನಿ, ರಾಮ್ಸರ್ ಒಪ್ಪಂದ ಮಾಡಿಕೊಂಡ್ರು ಸ್ನೇಹಿತರೆ. ಎಷ್ಟರಲ್ಲಿ ಅಂದರೆ 1971 ಫೆಬ್ರವರಿ 2 ಸ್ನೇಹಿತರೆ. 1971 ಫೆಬ್ರವರಿ 2ರಲ್ಲಿ ರಾಮ್ಸರ್ ಒಪ್ಪಂದ ಆಯಿತು ಸ್ನೇಹಿತರೆ. ಇದು ರಾಮ್ಸರ್ ಒಪ್ಪಂದ ಯಾವ ದೇಶದಲ್ಲಿ ಆಯ್ತಂದ್ರೆ, ಯಾವ ದೇಶ ಅಂದರೆ ಇರಾನ್ ದೇಶ. ಇರಾನ್ ದೇಶದಲ್ಲಿ ಆಯ್ತು ಸ್ನೇಹಿತರೆ. ಇರಾನ್ ದೇಶದ ರಾಮ್ಸರ್ ಎಂಬಲ್ಲಿ ಈ ಒಪ್ಪಂದವಾಯಿತು ಸ್ನೇಹಿತರೆ. ಇದರ ಉದ್ದೇಶ ಹೇಳಿದ್ದೇನೆ ಸ್ನೇಹಿತರೆ. ಇದರ ಉದ್ದೇಶ ಏನಪ್ಪ ಅಂದರೆ ತೇವಾಂಶ ಭರಿತವಾದ ಅಥವಾ ತೇವ ಭೂಮಿಯನ್ನು ಅಥವಾ ಜೌಗು ತಾಣಗಳನ್ನು ಸಂರಕ್ಷಿಸುವುದು. ಅಂದರೆ ತೇವಾಂಶ ಭರಿತ ಭೂಮಿಯನ್ನು ಕಾಪಾಡಿಕೊಳ್ಳುವುದು ಸ್ನೇಹಿತರೆ. ಆದ ಕಾರಣಕ್ಕಾಗಿ ಆ ತೇವಾಂಶ ಭರಿತ ಭೂಮಿಯನ್ನು ಒಂದು ಒಪ್ಪಂದದ ಮೂಲಕ ಒಂದು ಪಟ್ಟಿಗೆ ಸೇರಿಸಲಾಗುತ್ತದೆ. ಇದೇ ಸ್ನೇಹಿತರೆ ರಾಮ್ಸರ್ ತಾಣಗಳ ಪಟ್ಟಿ ಸ್ನೇಹಿತರೆ. ಹಿಂಗಾಗಿ ಆ ತೇವಾಂಶ ಭರಿತ ಭೂಮಿಯನ್ನು ಅದರಲ್ಲಿ ಅದು ಭೂಮಿ ನಾಶವಾಗದಂತೆ ಅವ್ರದ್ದೇ ಆದಂಥ ಕೆಲವೊಂದು ಮಾನದಂಡಗಳಿರ್ತವೆ ಸ್ನೇಹಿತರೆ. ಆ ಒಪ್ಪಂದದಲ್ಲಿ ಅವ್ರದ್ದೇ ಆದಂಥ ಮಾನದಂಡಗಳಿರ್ತವೆ. ಆ ಪಟ್ಟಿಗೆ ಈ ಒಂದು ಪ್ರದೇಶ ಏನಾದ್ರು ಸೇರ್ಪಡೆ ಆಯ್ತಂದ್ರೆ ಅವ್ರ ಮಾನದಂಡಗಳ ಸಂರಕ್ಷಣೆ, ಅವ್ರ ಮಾನದಂಡಗಳನ್ನು ಅನುಸರಿಸುವಂತೆ ಅವರು ಕಾರ್ಯವನ್ನು ನಿರ್ವಹಿಸುತ್ತಾರೆ ಸ್ನೇಹಿತರೆ. ಅಂದರೆ ಅದನ್ನು ಚೆನ್ನಾಗಿ ಇಟ್ಕೊಳ್ಳೋದು, ಅದಕ್ಕೆ ಯಾವುದೋ ಮಾನವನಿಂದ ಯಾವುದೇ ಹಾನಿ ಉಂಟಾಗದಂತೆ ನೋಡಿಕೊಳ್ಳೋದು, ಈ ಥರ ಮಾಡ್ತಾರೆ ಸ್ನೇಹಿತರೆ.
ಇದು ಆಯ್ತಾ? ಫೆಬ್ರವರಿ 2, ಈ ಫೆಬ್ರವರಿ 2 ಇದೆಯಲ್ಲ, ಫೆಬ್ರವರಿ 2ನ್ನು ಏನಂತ ಕರೀತಾರೆ ಅಂದ್ರೆ ಅಂತಾರಾಷ್ಟ್ರೀಯ ಜೌಗು ದಿನ, ಅಂತಾರಾಷ್ಟ್ರೀಯ ಜೌಗು ದಿನ ಎಂದು ಕರೀತಾರೆ ಸ್ನೇಹಿತರೆ. 2024ರಲ್ಲಿ, 2020 ಇದೇ ವರ್ಷ ಫೆಬ್ರವರಿ 2ರಂದು ಜೌಗು ದಿನ ಎಂದು ಕರೀತಾರೆ ಸ್ನೇಹಿತರೆ, ಕರೀತಾರೆ. ನೆಕ್ಸ್ಟ್ ಇದೇ ವರ್ಷ ಆತಿಥ್ಯ ವಹಿಸಿದ ನಗರ ಯಾವ್ದಪ್ಪ ಅಂದ್ರೆ, ಆತಿಥ್ಯ ವಹಿಸಿದ ನಗರ ಯಾವುದಂದ್ರೆ ಮಧ್ಯಪ್ರದೇಶದ ಇಂದೋರ. ಯಾವ್ದ್ರಿ? ಮಧ್ಯಪ್ರದೇಶದ ಇಂದೋರ. ಇದು ರಾಮ್ಸರ್ ತಾಣಗಳಿಗೆ ಸಂಬಂಧಪಟ್ಟಂತ ನಿಮಗೆ ಜಸ್ಟ್ ಬೇಸಿಕ್ ಸ್ನೇಹಿತರೆ. ಇದು ರಾಮ್ಸರ್ ಒಪ್ಪಂದ 1971 ಫೆಬ್ರವರಿ 2ರಲ್ಲಿ ಆಯಿತು. ಇರಾನ್ ದೇಶದ ರಾಮ್ಸರ್ನಲ್ಲಿ ಈ ಒಪ್ಪಂದ ಆಯಿತು. ಫೆಬ್ರವರಿ 2ನ್ನು ಅಂತಾರಾಷ್ಟ್ರೀಯ ಜೌಗು ದಿನ ಎಂದು ಕರೆಯುತ್ತಾರೆ ಸ್ನೇಹಿತರೆ. 2024ರಲ್ಲಿ ಆತಿಥ್ಯ ವಹಿಸಿದ ರಾಜ್ಯ ಯಾವುದಪ್ಪ ಅಂದ್ರೆ ಅಥವಾ ನಗರ ಯಾವುದಪ್ಪ ಅಂದ್ರೆ ಮಧ್ಯಪ್ರದೇಶ ಇಂದೋರ್. ಈ ವರ್ಷದ, ಈ 2024 ವರ್ಷದ ಆತಿಥ್ಯ ವಹಿಸಿದ ನಗರ ಸ್ನೇಹಿತರೆ. ಇದು ರಾಮ್ಸರ್ ಒಪ್ಪಂದದ ಬಗ್ಗೆ ಆಯಿತು. ಈಗ ನಾವು ಯಾವ ಯಾವ ದೇಶಗಳು ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು ಹೊಂದಿವೆ ಎಂದು ನೋಡೋಣ ಸ್ನೇಹಿತರೆ. ನೀವು ಇನ್ನು ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥ ತರಗತಿಗಳನ್ನು ನಾವು ತೆಗೆದುಕೊಳ್ತಾ ಹೋಗುತ್ತಿದ್ದೇವೆ ಸ್ನೇಹಿತರೆ. ಡೇ ಟು ಡೇ ಮಿಸ್ ಮಾಡದೆ ನೀವು ನಮ್ಮ ಚಾನಲನ್ನು ಫಾಲೋ ಮಾಡಿ ಸ್ನೇಹಿತರೆ. ಸಾಧ್ಯ ಆದಷ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ, ಅವರಿಗೂ ಕೂಡ ಹೇಳಿ. ಜಾಸ್ತಿ ಜನ ಬಂದು ಕ್ಲಾಸ್ ಕೇಳಿದ್ರೆ ನಮಗೂ ಕ್ಲಾಸ್ ಮಾಡುವುದಕ್ಕೆ ಮೋಟಿವೇಟ್ ಅನ್ಸುತ್ತೆ ಸ್ನೇಹಿತರೆ. ನಮಗೂ ಇನ್ನೂ ಖುಷಿ ಆಗುತ್ತೆ. ಇನ್ನೂ ಹೆಚ್ಚಿನ ನಾವು ನಿಮಗೆ ಇನ್ನೂ ಹೆಚ್ಚಿನಾಗಿ ನಿಮಗೆ ಬೋಧನೆಯನ್ನು ಮಾಡುತ್ತೇವೆ ಸ್ನೇಹಿತರೆ. ನೆಕ್ಸ್ಟ್ ಏನಪ್ಪ ಅಂದರೆ, ಜಗತ್ತಿನಲ್ಲಿ ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು, ಜಗತ್ತಿನಲ್ಲಿ ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು ಹೊಂದಿದ ಜಗತ್ತಿನಲ್ಲಿ ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು ಹೊಂದಿದ ದೇಶ ಯಾವುದಪ್ಪ ಅಂದರೆ ಯಾವುದು ಸ್ನೇಹಿತರೆ? ನೋಡಿದ್ರೆ ಕಮೆಂಟ್ ಮಾಡಿ. ಯಾವುದಂದ್ರೆ UK. UK ಅಂದರೆ ಉತ್ತರ ಕನ್ನಡ ಅಲ್ಲ, ಯುನೈಟೆಡ್ ಕಿಂಗ್ಡಮ್ ಅಂದರೆ ನಾವು ಯುನೈಟೆಡ್ ಕಿಂಗ್ಡಮ್ ಸ್ನೇಹಿತರೆ. ಜಗತ್ತಿನಲ್ಲಿ ಅತಿ ಹೆಚ್ಚು ರಾಮ್ಸರ್ ತಾಣವನ್ನು ಹೊಂದಿದ ದೇಶ ಯಾವುದಪ್ಪ ಅಂದರೆ ಯುನೈಟೆಡ್ ಕಿಂಗ್ಡಮ್. ಇದು ಮೊದಲನೇ ಸ್ಥಾನದಲ್ಲಿ, ರಾಮ್ಸರ್ ತಾಣಗಳನ್ನು ಹೊಂದಿದ ಸ್ಥಾನದಲ್ಲಿ ಇದು ಫಸ್ಟ್ ಸ್ಥಾನದಲ್ಲಿದೆ, ಫಸ್ಟ್ ಸ್ಥಾನದಲ್ಲಿದೆ. ನಮ್ಮ ಭಾರತ ಎಷ್ಟನೇ ಸ್ಥಾನದಲ್ಲಿದೆಯಪ್ಪ ಅಂದರೆ ಭಾರತ 4ನೇ ಸ್ಥಾನದಲ್ಲಿದೆ. ಎಷ್ಟರಲ್ಲಿ? ಇದು ಇಂಪಾರ್ಟೆಂಟ್ ಆಗಿರುತ್ತೆ, ಇದನ್ನು ನೋಟ್ಸ್ ಮಾಡಿಟ್ಕೊಳ್ಳಿ. ಭಾರತ 4ನೇ ಸ್ಥಾನದಲ್ಲಿದೆ. ಮತ್ತೆ ನೋಡೋದಾದ್ರೆ ಈ ಯುನೈಟೆಡ್ ಕಿಂಗ್ಡಮ್ ಅತಿ ಹೆಚ್ಚು ರಾಮ್ಸರ್ ತಾಣ ಹೊಂದಿದೆಯಲ್ಲ, ಎಷ್ಟು ತಾಣಗಳನ್ನು ಹೊಂದಿದೆ ಅಂದ್ರೆ ಸ್ನೇಹಿತರೆ 175. ಅಂದರೆ ಯುನೈಟೆಡ್ ಕಿಂಗ್ಡಮ್ ದೇಶದಲ್ಲಿ 175 ರಾಮ್ಸರ್ ತಾಣಗಳಿವೆ ಸ್ನೇಹಿತರೆ, ಜೌಗು ತಾಣಗಳಿವೆ. ನಮ್ಮ ಭಾರತ 4ನೇ ಸ್ಥಾನದಲ್ಲಿ ಇದೆ ಅಲ್ವಾ? ನಮ್ಮ ಭಾರತದಲ್ಲಿ ಎಷ್ಟು ತಾಣಗಳಿವೆ ಅಂದರೆ 80 ತಾಣಗಳಿವೆ, 80 ತಾಣಗಳಿವೆ ಸ್ನೇಹಿತರೆ. ನಮ್ಮ ಭಾರತ 4ನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಇಲ್ಲಿ ನೋಡೋದಾದ್ರೆ ಈಗ ಇದು ನೆಕ್ಸ್ಟ್ ಇದೇನಪ್ಪ ಅಂದ್ರೆ ಇದು ಅತಿ ಹೆಚ್ಚು ಎಲ್ಲಪ್ಪ ಅಂದ್ರೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಐತಿ. ನಮ್ಮ ಭಾರತ 4ನೇ ಸ್ಥಾನದಲ್ಲಿದೆ. ಇದು 80 ತಾಣಗಳಿವೆ. ಮತ್ತೆ ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಯಾವ್ದ್ರಿ? ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು ಹೊಂದಿದ ರಾಜ್ಯ, ರಾಮ್ಸರ್ ತಾಣವನ್ನು ಹೊಂದಿದ ರಾಜ್ಯ ಯಾವುದಪ್ಪ ಅಂದ್ರೆ ಸ್ನೇಹಿತರೆ ತಮಿಳ್ನಾಡು. ಯಾವ್ದ್ರಿ? ತಮಿಳ್ನಾಡು. ತಮಿಳ್ನಾಡು ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು ಹೊಂದಿದೆ ಸ್ನೇಹಿತರೆ. ನಮ್ಮ ಕರ್ನಾಟಕದ ಎಷ್ಟು ಹೊಂದಿದೆ ನಮ್ಮ ರಾಜ್ಯ? ಇಲ್ಲಿ ಬರಲಿ, ಇಲ್ಲಿ ಬರೀತೀನಿ ನೋಡಿ. ಇಲ್ಲಿವರೆಗೂ ನಮ್ಮ ಕರ್ನಾಟಕ ಎಷ್ಟು ರಾಮ್ಸರ್ ತಾಣ ಹೊಂದಿದೆ ಅಂದ್ರೆ ಸ್ನೇಹಿತರೆ, ಕರ್ನಾಟಕ 4 ರಾಮ್ಸರ್ ತಾಣವನ್ನು ಹೊಂದಿದೆ. 4 ರಾಮ್ಸರ್ ತಾಣಗಳನ್ನು ಹೊಂದಿದೆ ಸ್ನೇಹಿತರೆ. ಅವು ಯಾವ್ಯಾವ ಒಂದು ನಾವು ನೆಕ್ಸ್ಟ್ ಹೇಳೋಣ ಸ್ನೇಹಿತರೆ. ಇದು ಆಯ್ತಾ. ತಮಿಳ್ನಾಡು ಹೊಂದಿದೆ ಅಂದ್ರಲ್ಲ, ತಮಿಳ್ನಾಡು ಎಷ್ಟು ತಾಣ ಹೊಂದಿದೆ ಅಂದ್ರೆ 16. ಎಷ್ಟ್ರಿ? 16 ತಾಣಗಳನ್ನು, 16 ತಾಣಗಳನ್ನು ಹೊಂದಿದೆ ಸ್ನೇಹಿತರೆ. 16 ತಾಣಗಳನ್ನು ಹೊಂದಿದೆ ಸ್ನೇಹಿತರೆ. ಈಗ ಇದಿಷ್ಟು ಇದ್ರದ್ದು ರಾಮ್ಸರ್ ತಾಣ ಬಗ್ಗೆ ಬ್ಯಾಕ್ಗ್ರೌಂಡ್ ಆಯ್ತು. ಈಗ 2024ರಲ್ಲಿ ನಮ್ಮ ಭಾರತದಿಂದ 5 ರಾಮ್ಸರ್ ತಾಣಗಳು ಸೇರ್ಪಡೆ ಆಗಿವೆ. ಅವು ಯಾವುವು, ಏನೇನು, ಅದರ ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತವೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ರಾಮ್ಸರ್ ತಾಣಗಳು 2024ರಲ್ಲಿ ರಾಮ್ಸರ್ ತಾಣಗಳ ಪಟ್ಟಿಗೆ ಭಾರತದ ಹೊಸ 5 ತಾಣಗಳು ಸೇರ್ಪಡೆಗೊಂಡಿವೆ. 5 ತಾಣಗಳು ಸೇರ್ಪಡೆಗೊಂಡಿವೆ ಸ್ನೇಹಿತರೆ. ಇದರಲ್ಲಿ ಯಾವ ರಾಜ್ಯ, ಯಾವ ಒಟ್ಟು 5 ಅಂತ ಗೊತ್ತಾಯಿತು, ಯಾವ ರಾಜ್ಯದ್ದು ಅದು ಬೇಕಲ್ಲ. ನಮ್ಮ ಕರ್ನಾಟಕ ರಾಜ್ಯದಿಂದ, ನಮ್ಮ ಹೆಮ್ಮೆ ನಮ್ಮ ರಾಜ್ಯ ಕರ್ನಾಟಕದಿಂದ 3 ತಾಣಗಳು ಸೇರ್ಪಡೆ, 3 ತಾಣಗಳನ್ನು ಸೇರ್ಪಡೆ ಮಾಡಲಾಗಿದೆ. ಕರ್ನಾಟಕದಿಂದ 3 ತಾಣಗಳನ್ನು ಸೇರ್ಪಡೆ ಮಾಡಲಾಗಿದೆ. ಅವು ಯಾವುವು ಅಂತ ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ತಮಿಳುನಾಡು ರಾಜ್ಯದಿಂದ 2 ತಾಣಗಳನ್ನು ಸೇರ್ಪಡೆ ಮಾಡಲಾಗಿದೆ. ಟೋಟಲ್ 5 ಸ್ನೇಹಿತರೆ, 5 ತಾಣಗಳು, 2 ರಾಜ್ಯಗಳು. ಇದು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಮಲ್ಟಿಪಲ್ ಚಾಯ್ಸ್ ಇದು ಯಾವ್ದ್ರಿ ಮುಂದೆ ಬರುವಂಥ ಪರೀಕ್ಷೆಗಳಲ್ಲಿ ಕೇಳ್ತಾನೆ ಸ್ನೇಹಿತರೆ. ಮೇಲಿನ ಯಾವುದೆಲ್ಲ ರಾಮ್ಸರ್ ತಾಣಗಳ ಬಗ್ಗೆ ಕೊಟ್ಟು ಆಯ್ಕೆಗಳನ್ನು ಕೊಟ್ಟು ಕೇಳ್ತಾನೆ. ಇದು ಮೇಲಿನ ಯಾವುದು ಸರಿ ಯಾವುದು ತಪ್ಪು ಅಂತ ಕೇಳ್ತಾನೆ. ಅದಕ್ಕೆ ನೋಟ್ ಮಾಡಿಟ್ಕೊಳ್ಳಿ. ಇದಾಯ್ತಾ? ನೆಕ್ಸ್ಟ್ ಈಗ ಇದರಲ್ಲಿ ಏನಪ್ಪ ಅಂದ್ರೆ ಕರ್ನಾಟಕದಲ್ಲಿ 3 ತಾಣಗಳು, ಇದು ತಮಿಳುನಾಡು 2 ಇದಲ್ಲ. ಈ 2024ರಲ್ಲಿ 5 ತಾಣಗಳು ಯಾವ ಯಾವ ಅಂತ ನೋಡೋಣ. 5 ತಾಣಗಳು ಯಾವಪ್ಪ ಅಂದ್ರೆ, ಒಂದನೇದ್ದು ಅಘನಾಶಿನಿ ನದಿ ಮುಖಜ, ಅಘನಾಶಿನಿ ನದಿ ಮುಖಜ ಭೂಮಿ. ಇದು ಅಘನಾಶಿನಿ ನದಿ ಮುಖಜ ಭೂಮಿ ಸ್ನೇಹಿತರೆ. ಇದು ಎಲ್ಲಿ ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್ ಎರಡನೇದ್ದು ಅಂಕ ಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ಪ್ರದೇಶ, ಪಕ್ಷಿ ಸಂರಕ್ಷಣಾ ಮೀಸಲು ಪ್ರದೇಶ, ಇದು ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ವಿಜಯನಗರ ಜಿಲ್ಲೆ, ಹೊಸದಾಗಿನ ಆಯ್ತಲ್ಲ, ವಿಜಯನಗರ ಜಿಲ್ಲೆ ಸ್ನೇಹಿತರೆ. ನೆಕ್ಸ್ಟ್ ಮೂರನೇದ್ದು ಮಾಗಡಿ ಕೆರೆ. ಯಾವ್ದ್ರಿ? ಮಾಗಡಿ ಕೆರೆ. ಇದು ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಗದಗ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಸ್ನೇಹಿತರೆ. ಇದರಲ್ಲಿ ಈ ಮೂರರಲ್ಲಿ ಈ ಕಳೆದ ಎಕ್ಸಾಮ್ PCPS ಅಲ್ಲಿ ಕೂಡ, ಈ PCPS ಅಲ್ಲಿ ಆಲ್ರೆಡಿ ಇದ್ರ ಮೇಲೆ ಕ್ವಶನ್ ಬಂದಿವೆ ಸ್ನೇಹಿತರೆ. ಅದಕ್ಕಾಗಿ ನೀವು ಇದನ್ನ ನೋಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ, ಮುಂದೆ ಕೂಡ ಬರ್ತವೆ ಸ್ನೇಹಿತರೆ. ನೆಕ್ಸ್ಟ್ ನಾಲ್ಕನೇದು ಯಾವಪ್ಪ ಅಂದ್ರೆ ಕರೈವಟ್ಟಿ, ಕರೈವಟ್ಟಿ ಪಕ್ಷಿಧಾಮ, ಕರೈವಟ್ಟಿ ಪಕ್ಷಿಧಾಮ, ಇದು ತಮಿಳುನಾಡು. ನೆಕ್ಸ್ಟ್ ಐದನೇದು ಲಾಂಗ್ವುಡ್, ಯಾವ್ರಿ? ಲಾಂಗ್ವುಡ್ ಶೋಲಾ ಅರಣ್ಯ, ಶೋಲಾ ಅರಣ್ಯ, ಇದು ಕೂಡ ತಮಿಳುನಾಡು ರಾಜ್ಯದಲ್ಲಿ ಕಂಡು ಬರ್ತದೆ ಸ್ನೇಹಿತರೆ. ಇವು ಮೂರು ಕರ್ನಾಟಕ ರಾಜ್ಯದಲ್ಲಿ ಆದರೆ ಇವೆರಡು ತಮಿಳುನಾಡು ರಾಜ್ಯದಲ್ಲಿ ಕಂಡು ಬರ್ತವೆ ಸ್ನೇಹಿತರೆ. ಇದು 2024ರಲ್ಲಿ ಸೇರ್ಪಡೆಗೊಂಡ ರಾಮ್ಸರ್ ಪಟ್ಟಿಗೆ ಭಾರತದ 5 ತಾಣಗಳು ಸೇರ್ಪಡೆಗೊಂಡಿವೆ ಸ್ನೇಹಿತರೆ. ಅವು ಯಾವ್ಯಾವ ಅಂದ್ರೆ, ಒಂದನೇದು ಅಘನಾಶಿನಿ ನದಿ ಮುಖಜ ಭೂಮಿ ಉತ್ತರ ಕನ್ನಡ, ಎರಡನೇದು ಅಂಕ ಸಮುದ್ರ ವಿಜಯನಗರ ಜಿಲ್ಲೆಯಲ್ಲಿ ಕಂಡು ಬರ್ತದೆ, ಮಾಗಡಿ ಕೆರೆ ಗದಗ್, ಕರವಟ್ಟಿ ಪಕ್ಷಿಧಾಮ ತಮಿಳುನಾಡು, ಲಾಂಗ್ ಗುಡ್ ಕಿಲ್ಲರ್ನ ತಮಿಳುನಾಡು ಸ್ನೇಹಿತರೆ. ಇದು ಇಷ್ಟು, ಇದಿಷ್ಟು. ಇದು ಇನ್ನೊಂದು 2 ಪಾಯಿಂಟ್ ಹೇಳ್ತೀನಿ ನೋಡಿ ಸ್ನೇಹಿತರೆ ಲಾಸ್ಟ್.
ಏನಪ್ಪ ಅಂದ್ರೆ ಇದು ನೋಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ, ಇಲ್ಲ ಸ್ಕ್ರೀನ್ ಶಾಟ್ ತಗೊಳ್ಳಿ, ಎರೇಸ್ ಮಾಡ್ತೇನೆ. ಈಗ ಯಾವ್ಯಾವ ಅಂತಂದು ನೋಡಿದ್ವಿ ಸ್ನೇಹಿತರೆ. ಕರ್ನಾಟಕದಲ್ಲಿ ಮೂರು ಇತ್ತೀಚೆಗೆ ಸೇರ್ಪಡೆಗೊಂಡಿವೆ. ಒಂದನೇದು ಕರ್ನಾಟಕದಲ್ಲಿ ಮೊದಲನೇದು ಯಾವ್ದಪ್ಪ ಅಂದ್ರೆ ರಂಗನತಿಟ್ಟು. ಯಾವ್ದ್ರಿ? ರಂಗನತಿಟ್ಟು ಪಕ್ಷಿಧಾಮ. ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ರಂಗನತಿಟ್ಟು ಪಕ್ಷಿಧಾಮ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಮಂಡ್ಯ. ಯಾವ ರಾಜ್ಯದಲ್ಲಿ? ಮಂಡ್ಯದಲ್ಲಿ ಕಂಡು ಬರುತ್ತೆ. ಇದು ಇಂಪಾರ್ಟೆಂಟ್ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಇದು ಕರ್ನಾಟಕದಲ್ಲಿ ರಾಮ್ಸಾರ್ ಪಟ್ಟಿಗೆ ಸೇರ್ಪಡೆಗೊಂಡ ಮೊದಲ ತಾಣ. ಇದು ಇಂಪಾರ್ಟೆಂಟ್. ಇದು ರಾಮ್ಸಾರ್ ಪಟ್ಟಿಗೆ ಸೇರ್ಪಡೆಗೊಂಡ ಮೊದಲ ತಾಣ ಎಷ್ಟರಲ್ಲಿಯಪ್ಪ ಅಂದ್ರೆ 2022ರಲ್ಲಿ. ಇದು 2022ರಲ್ಲಿ ರಾಮ್ಸಾರ್ ಪಟ್ಟಿಗೆ ಸೇರ್ಪಡೆಗೊಂಡ ಸ್ನೇಹಿತರೆ. ಅವು ಮೂರು ಏನಿದೆ ಅಲ್ವಾ, ಅಂಕ ಸಮುದ್ರ, ಅಘನಾಶಿನಿ ನದಿ ಮುಖಜ ಭೂಮಿ, ಮಾಗಡಿ ಕೆರೆ, ಅವು ಮೂರು ಈ ವರ್ಷದಲ್ಲಿ 2024ರಲ್ಲಿ ರಾಮ್ಸಾರ್ ಪಟ್ಟಿಗೆ ಸೇರ್ಪಡೆಗೊಂಡಿವೆ ಸ್ನೇಹಿತರೆ. ಕರ್ನಾಟಕದಲ್ಲಿ ಟೋಟಲ್ 4 ಆಯ್ತಾ. ಇದು ನೆಕ್ಸ್ಟ್ ನೀವು ನೋಡಿದ್ರಿ, ಕರ್ನಾಟಕದಲ್ಲಿ ಫಸ್ಟ್ ರಾಮ್ಸಾರ್ ಪಟ್ಟಿಗೆ ಸೇರಿದ ತಾಣ ಅಂದ್ರೆ ರಂಗನತಿಟ್ಟು. ಭಾರತದಲ್ಲಿ ಫಸ್ಟ್ ಯಾವ್ದಂದ್ರೆ ಭಾರತದಲ್ಲಿ ರಾಮ್ಸಾರ್ ಪಟ್ಟಿಗೆ ಸೇರ್ಪಡೆಗೊಂಡ ಮೊದಲ ತಾಣ ಯಾವುದಪ್ಪ ಅಂದ್ರೆ ಅದೇ ಸ್ನೇಹಿತರೆ, ಒಡಿಸ್ಸಾ ರಾಜ್ಯದ ಚಿಲ್ಕಾ ಸರೋವರ. ಯಾವ ಸರೋವರ ರೀ? ಚಿಲ್ಕಾ ಸರೋವರ. ಇದು ಸ್ನೇಹಿತರೆ, ಇದು ಇಡೀ ನಮ್ಮ ಭಾರತದಲ್ಲಿಯೇ ಮೊದಲ ಬಾರಿಗೆ ರಾಮ್ಸಾರ್ ಪಟ್ಟಿಗೆ ಸೇರಿದ ಯಾವ್ದಪ್ಪ ಒಬ್ಬ ತಾಣ ಅಂದ್ರೆ ಅದು ಚಿಲ್ಕಾ ಸರೋವರ ಸ್ನೇಹಿತರೆ, ಆಯ್ತಾ? ಚಿಲ್ಕಾ ಸರೋವರ. ನೆಕ್ಸ್ಟ್, ಪ್ರಪಂಚದಲ್ಲಿಯೇ ರಾಮ್ಸಾರ್ ಪಟ್ಟಿಗೆ ಸೇರ್ಪಡೆಗೊಂಡ ಮೊದಲ ತಾಣ ಯಾವುದಪ್ಪ ಅಂದ್ರೆ ಇದು ಕ್ವಶನ್ ಮಾರ್ಕ್ಸ್. ಇದಕ್ಕೆ ಕ್ವಶನ್ ಮಾರ್ಕ್ ಹಾಕಿದ್ರಂದ್ರೆ ಇದನ್ನ ನೀವು ಕಮೆಂಟ್ ಮಾಡಿ, ಆಯ್ತಾ? ಪ್ರಪಂಚದಲ್ಲಿ ರಾಮ್ಸಾರ್ ಪಟ್ಟಿಗೆ ಸೇರ್ಪಡೆಗೊಂಡ ಮೊದಲ ತಾಣ ಯಾವ್ದಪ್ಪ ಅಂದ್ರೆ ನೀವು ಕಮೆಂಟ್ ಮಾಡಬೇಕು. ಭಾರತದಲ್ಲಿ ಯಾವ್ದಪ್ಪ ಅಂದ್ರೆ ಒಡಿಶಾದ ಚಿಲ್ಕಾ ಸರೋವರ. ಕರ್ನಾಟಕದಲ್ಲಿ ಯಾವ್ದಂದ್ರೆ ರಂಗನತಿಟ್ಟು ಪಕ್ಷಿಧಾಮ. ಅತಿ ಹೆಚ್ಚು ರಾಮ್ಸಾರ್ ತಾಣಗಳು ಹೊಂದಿದ ರಾಜ್ಯ ಯಾವ್ದಂದ್ರೆ ತಮಿಳುನಾಡು. ದೇಶ ಅಂತ ಕಂಡು ಬಂದ್ರೆ ಯುನೈಟೆಡ್ ಕಿಂಗ್ಡಮ್. ಭಾರತ ಎಷ್ಟು ಹೊಂದಿದಪ್ಪ ಅಂದ್ರೆ 80. ಭಾರತ ಎಷ್ಟನೇ ಸ್ಥಾನದಲ್ಲಿ ಇದೆ ಅಂದ್ರೆ 4ನೇ ಸ್ಥಾನದಲ್ಲಿ. ಕರ್ನಾಟಕದ ಎಷ್ಟಿವೆ ಅಂದ್ರೆ 4 ಇದೆ. ಅವು ಯಾವ್ಯಾವ ಅಂದ್ರೆ ಅಘನಾಶಿನಿ, ನದಿಮುಖಜ ಭೂಮಿ, ರಂಗನತಿಟ್ಟು, ಮಾಗಡಿ ಕೆರೆ, ಅಂಕ ಸಮುದ್ರ, ಇವು ನಾಲ್ಕು ಸ್ನೇಹಿತರೆ. ಒಂದು ವಿಜಯನಗರ ಜಿಲ್ಲೆಯಲ್ಲಿ ಕಂಡು ಬರ್ತದೆ, ಒಂದು ಗದಗದಲ್ಲಿ ಕಂಡು ಬರ್ತದೆ, ಒಂದು ಉತ್ತರ ಕನ್ನಡದಲ್ಲಿ ಕಂಡು ಬರ್ತದೆ, ಒಂದು ಮಂಡ್ಯದಲ್ಲಿ ಕಂಡು ಬರ್ತದೆ. ಮತ್ತೆ ತಮಿಳುನಾಡಲ್ಲಿ ಅತಿ ಹೆಚ್ಚು ರಾಮ್ಸರ್ ತಾಣವನ್ನು ಹೊಂದಿದ ರಾಜ್ಯವಾಗಿದೆ. ಎಷ್ಟಪ್ಪ ಅಂದ್ರೆ 16 ತಾಣವನ್ನು ಹೊಂದಿದೆ ಸ್ನೇಹಿತರೆ. ಇದು ರಾಮ್ಸರ್ ಒಪ್ಪಂದ ಯಾವಾಗೈತೆ ಅಂದ್ರೆ 1971 ಫೆಬ್ರವರಿ 2ರಂದು ಒಪ್ಪಂದ ಆಯ್ತು. ಫೆಬ್ರವರಿ 2ನ್ನು ವಿಶ್ವ ಜೌಗು ದಿನ ಎಂದು ಕರೀತಾರೆ ಸ್ನೇಹಿತರೆ. ಎಲ್ಲಿ ಒಪ್ಪಂದ ಐತಪ್ಪ ಅಂದ್ರೆ ರಾಮ್ಸರ್ ದೇಶದ, ರಾಮ್ಸರ್ ಅಂದ್ರೆ ರಾಮ್ಸರ್ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಇರಾನ್ ದೇಶದ ರಾಮ್ಸರ್ನಲ್ಲಿ ಒಪ್ಪಂದ ಆಗಿದ್ದಕ್ಕೆ ರಾಮ್ಸರ್ ಒಪ್ಪಂದ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತ ಇಷ್ಟು ನಿಮಗೆ ಎಕ್ಸಾಮಿಗೆ ಉಪಯುಕ್ತ ಆಗುವಂತೆ ಈ ಮಾಹಿತಿಯನ್ನು ನೀಡಿದ್ದೇನೆ ಸ್ನೇಹಿತರೆ. ನೀವೆಲ್ಲರೂ ಮಾಡಬೇಕಾದ ಕೆಲಸ ಏನಂದ್ರೆ, ಪ್ರಪಂಚದಲ್ಲಿ ರಾಮ್ಸರ್ ಪಟ್ಟಿಗೆ ಸೇರ್ಪಡೆಗೊಂಡ ಮೊದಲ ತಾಣದ ಬಗ್ಗೆ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೇಕು ಸ್ನೇಹಿತರೆ. ಇದಿಷ್ಟು ರಾಮ್ಸರ್ಗೆ ಜೌಗು ತಾಣದ ಬಗ್ಗೆ ಸಂಬಂಧಪಟ್ಟಂತ ವಿಡಿಯೋ ಆಗಿರುತ್ತದೆ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡಿ. ನೆಕ್ಸ್ಟ್ ಹೇಳೋದಾದರೆ, ನೀವು ಇನ್ನೂ ಯಾರು ನಮ್ಮ upcoming Officers Adda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಈಗ KAS confirm ಆಗಿದೆ, PSI, PDO, village account, ಇನ್ನು FDA, FDA, PC, PSI, ಇನ್ನೂ ಇದೇ ಥರ ಮುಂದೆ ಹಲವಾರು ಹುದ್ದೆಗಳು ಕಾಲ್ಫಾರ್ಮ್ ಆಗಲಿವೆ ಸ್ನೇಹಿತರೆ. ಆದ ಕಾರಣಕ್ಕಾಗಿ ನಾವು ನಿಮಗೆ ಎಕ್ಸಾಮ್ಗೆ ಉಪಯುಕ್ತ ಆಗುವಂತೆ ನಾವು ತರಗತಿಗಳನ್ನು ತೆಗೆದುಕೊಳ್ಳುತ್ತಾ ಹೋಗುತ್ತಿದ್ದೇವೆ ಸ್ನೇಹಿತರೆ. ಇನ್ನು ಕೆಲವೇ ದಿನದಲ್ಲಿ ನಮ್ಮದು ಅದೇನದು ಯಾರೋ ಮೊನ್ನೆ ಕಮೆಂಟ್ ಹಾಕಿದ್ದಾರೆ ಸ್ನೇಹಿತರೆ, ಸ್ಲೈಡಲ್ಲಿ ಮಾಡಿ ಕಂಪ್ಯೂಟರಲ್ಲಿ ಅಂತೇಳಿ, ಅದು ರೆಡಿ ಆಗ್ತದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮುಂದಿನ ತರಗತಿಗಳು ಅದರಲ್ಲಿ ಬರ್ತವೆ ಸ್ನೇಹಿತರೆ. ಅದಕ್ಕಾಗಿ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನಾವು ಮಾಡುವ ತರಗತಿಗಳೆಲ್ಲ ನೋಡಬಹುದು ಸ್ನೇಹಿತರೆ. ಇದಿಷ್ಟು. ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕಂದ್ರೆ, ನೀವು ಯಾರು ಹಳೆ ವಿಡಿಯೋ ನೋಡಿಲ್ಲ, ಹಳೆ ವಿಡಿಯೋ ಭಾರತ ಚುನಾವಣೆ, ಭಾರತ ಕರಾವಳಿ ಇತಿಹಾಸ ಸಂಬಂಧಪಟ್ಟಂಗಾಗಲಿ, ಜಿಯೋಗ್ರಫಿ ಸಂಬಂಧಪಟ್ಟಂಗಾಗಲಿ, ಪೂರ್ವ ಘಟ್ಟಗಳು, ಪಶ್ಚಿಮ ಘಟ್ಟಗಳು, ಸಹ್ಯಾದ್ರಿ ಸಂಬಂಧಪಟ್ಟ ನಾವು ತರಗತಿಗಳನ್ನು ತೆಗೆದುಕೊಂಡಿದ್ದೀವಿ. ನೀವು ಯಾರು ನೋಡಿಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಾಮಾನ್ಯ ತರಗತಿಗಳು ಅಂತ ಇರ್ತವೆ ಸ್ನೇಹಿತರೆ, ಸಾಮಾನ್ಯ ಅಧ್ಯಯನದ ತರಗತಿ ಅಂತ ಇರ್ತವೆ. ಅದು ಕ್ಲಿಕ್ ಮಾಡಿ ನಾವು ಮಾಡಿರೋ ಎಲ್ಲ ಕ್ಲಾಸ್ಗಳು ನಿಮ್ಗೆ ಓಪನ್ ಆಗ್ತವೆ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ಹೇಳೋದಾದ್ರೆ, ನಮ್ಮದು ಟೆಲಿಗ್ರಾಮ್ ಚಾನಲ್ ಕೂಡ ಇದೆ, upcoming officer Adda Telegram channel. ಆ ಟೆಲಿಗ್ರಾಮ್ ಚಾನಲ್ಗೆ ಕೂಡ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಯಾಕಂದರೆ ಇಲ್ಲಿ ನಡೆದಂಥ ತರಗತಿಗಳನ್ನು ನಾವು ಲಿಂಕನ್ನು ಅಲ್ಲಿ ಶೇರ್ ಮಾಡಿರ್ತೇವೆ. ಮತ್ತು ಬೆಳಗ್ಗೆ ಪೇಪರ್ ಕಟ್ಟಿಂಗ್ಸ್ ಹಾಕಿರ್ತೇವೆ, ನ್ಯೂಸ್ ಪೇಪರ್ಸ್ ಹಾಕಿರ್ತೇವೆ, ಪ್ರಜಾವಾಣಿ, ವಿಜಯವಾಣಿ ಹಲವಾರು ನ್ಯೂಸ್ ಪೇಪರ್ ಹಾಕಿರ್ತೇವೆ, ದ ಹಿಂದೂ ಈ ಥರ. ನೆಕ್ಸ್ಟ್ GK notes ಹಾಕಿರ್ತೇವೆ. ಮತ್ತು ಪ್ರತಿ ದಿನ ನೈಟ್ ಕ್ವಿಜ್ ಇರ್ತದೆ ಸ್ನೇಹಿತರೆ, ಸಂಡೇಕೊಮ್ಮೆ ಟೆಸ್ಟ್ ಇಡುತ್ತೇವೆ. ಇನ್ನು ಹಲವಾರು ಉಪಯೋಗಗಳು. ಮತ್ತು ಯಾವುದೇ ಜಾಬ್ ಅಪ್ಡೇಟ್ಸ್ ಆಗಲಿ, ಡೇ ಟು ಡೇ ಅಪ್ಡೇಟ್ಸ್ ಬಿಡ್ತಿರ್ತೇವೆ ಸ್ನೇಹಿತರೆ. ಇದು ಟೆಲಿಗ್ರಾಮ್ ಚಾನಲಿಂದ ನೀವು ತಗೊಳ್ಳುವಂಥ ಉಪಯೋಗ ಸ್ನೇಹಿತರೆ. ನೆಕ್ಸ್ಟ್ ಇದೇ ಥರ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ಇದೆ ಸ್ನೇಹಿತರೆ. ನಮ್ಮ ಇನ್ಸ್ಟಾಗ್ರಾಮ್ ಚಾನಲಲ್ಲಿ ಕೂಡ ಇದೇ ಥರ ನಿಮಗೆ ಎಕ್ಸಾಮ್ ಸಂಬಂಧಪಟ್ಟಂತೆ ನೋಟ್ಸು, ಜಾಬ್ ಅಪ್ಡೇಟ್ಸು, ನ್ಯೂಸು ಏನಾರ ಇದ್ದರೆ ನಾವು ಅದರಲ್ಲಿ ಕೂಡ ಶೇರ್ ಮಾಡ್ಕೊಂಡಿರ್ತೇವೆ. ನೀವು ಅಲ್ಲಿ ಕೂಡ ಹೋಗಿ ನೀವು ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ನ ಫಾಲೋ ಮಾಡಬೇಕು ಎಲ್ಲರೂ. ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಈಗ 10K followers ಹೊಂದಿದೆ ಸ್ನೇಹಿತರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನೆಕ್ಸ್ಟ್ ಇನ್ನು ಹೇಳೋದಾದರೆ, ತರಗತಿಯನ್ನು ಯಾರೇ ಆಗಲಿ ಕೊನೆವರೆಗೂ ನೋಡಿ ಸ್ನೇಹಿತರೆ. ಕೊನೆವರೆಗೂ ನೋಡಿದರೆ ನಿಮಗೆ ಈ ವಿಡಿಯೋ ಅರ್ಥ ಆಗುತ್ತೆ ಸ್ನೇಹಿತರೆ. ಅರ್ಧಂಬರ್ಧ ನೋಡಿದರೆ ಯಾವುದೂ ತಿಳಿಯಲ್ಲ. ಕೊನೆವರೆಗೂ ನೋಡಿ ಸ್ನೇಹಿತರೆ. ಕೊನೆವರೆಗೂ ನೋಡಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ಇಷ್ಟೇ ಸ್ನೇಹಿತರೆ. ಓಕೆನಾ? ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ನಮಸ್ತೆ.